ಒಳ್ಳೆಯದು.
ಬೂಕ್ ಪಂಡ ಆನೆದ ಪೀ ವೇಸ್ಟ್.
ಹಾಂ. ಆನೆ ತಂಬಿ ಹಾಂ.
ಬುಕ್.
ಏರು ಕೋರಿ ಕೋರಿ ಗೋಪಾಲನ್ನೇ.
Plus VAT total five ninety rupees ಹಾಕೊಂಡಿಗೆ.
ಹಾಂ ಹಾಂ.
ಅಕ್ಲು ಒಂಜಿ ಫ್ರೂಟ್ ಬೌಲ್ ಕೊಡ್ತಾರೆ ಅವು.
ನಿಜ, ನಾವು ಶ್ರೀಲಂಕಾಗೆ ಬಂದಿದ್ದೀವಿ. ನಮ್ಮ ಜೊತೆ ಇನ್ನೊಂದಷ್ಟು ಜನ ಇದ್ದಾರೆ, ಕರ್ಕೊಂಡ್ ಬಂದ್ವಿ.
ಖುಷಿ ಬಂದು.
ಖುಷಿ.
PLEASE tag ಖುಷಿ.
ಖುಷಿ ಯಾರಿಗೆ ಬೇಡ? Welcome back to the channel Dream Vlogs Kudla. So ಇತ್ತೆ ನಮ್ಮ ಪಿದಡ್ನಿ ದೂರಬಂಡ ಪಿನವಾಲ ಎಲಿಫೆಂಟ್ ಕ್ಯಾಂಪ್ಗೆ ಅಲ್ಪ ಆನೆ ಉಂಡಿಗೆ ತೂಯರ ಬೊಕ್ಕ ಮುಲ್ಪಡ್ದು ಮೂಜಿ ಗಂಟೆದ ಸಾದಿ. ಮೂಜಿ ಗಂಟೆ ಮುಲ್ಪಡ್ದು ಪೋಡು ಬನ್ನಗ ಮೂಜಿ ಗಂಟೆ ಪೋಯಾರ ಮೂಜಿ ಗಂಟೆ ಚದು ಪೋಯಿ ತೂಕ ದಾದ ಮತ್ತೆ ಆಪುಂಡು ಗೊತ್ತುಜ್ಜಿ. ಸೊ ಏರ್ ಮತ್ತೆ ಪೊಸತಾದ ವಿಡಿಯೋ ಒಂದು ಸಬ್ಸ್ಕ್ರೈಬ್ ಆಯ್ತು ಸಬ್ಸ್ಕ್ರೈಬ್ ಅಲ್ಲಿ ಅಂಚನೆ ಕಮೆಂಟ್ಲ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.
Guys, good morning.
Morning.
ಎಂಗಳಿತ್ತೆ ಓಡೆ ಬೋದುಲ್ಲ, ಓಡೆ ಬಂದಿಲ್ಲ.
Sri Lankan trip.
Pinnawala elephant camp.
ಪಿನ್ನವಾಲ ಬೋದುಲ್ಲ ಪೂರ ಬೈದೇರು.
ಕೋಡೆ ಬೂಯಿಲ್ನ ಕೊಲ್ಪು ಡ್ಯಾನ್ಸ್, ಕೊಲ್ಪು ಡ್ಯಾನ್ಸ್ ಇತ್ತು, ಕೊಲ್ಪು ಡ್ಯಾನ್ಸ್ ಫುಲ್ ಕೊಲ್ಪು ಬರ್ತದೆ.
ಬೊಕ ಕೆಲವರು ಪ್ಯಾಚ್ ಆದ್ ಬೈದೇರು.
ಅಂಚ ಸಾಕ್ಷಾತ್ನಲ ಕೆಲವು ಕೊಲ್ಪು ಮತ್ತೆ ಇತ್ತಂಡಿ.
ಅವ ಪಾಡು ಜನ ಬುಡ್ಚಿಂದು.
ಅವು ಪರ್ಸನಲ್ ಆದ ಸೆಂಡ್ ಅಂತ.
ಬರ್ತಲ ಪಾಡು.
ಆಫೀಸಲ್ಲಿ ಆದ ಪಾಡು.
ಸಾಕ್ಷಾತ್ ಇನಿ ಮೂಟಿಚ್ಚಿ ಆರ್ನ ಅವು ಪನೋಡ.
ಬರ್ಚ ಹೌದಯ್ಯ
ಬರ್ಚಿ ಅವು ಬರ್ಚಿ ಹೌದೇ.
ಬರ್ಚ ಬರ್ಚ ಬರ್ಚಿಗೆ.
ಅಂಚ ಬನ್ನಗ ಮೂಲು ರಿಸೆಪ್ಷನಿಸ್ಟ್ ಒಂಜಿ ಪಾತೆರಿ ಎಂಕುಲು ಇಂಡಿಯಾದಾಲ್ ಇಂಡಿಯಾದಾಲ್ಗೆ ಮಹಾರಾಷ್ಟ್ರ ಇಪ್ಪುಣಿಗೆ ವಾಡೆ ಏರ ಕೇಂಡೇರಿಗೆ ಭರತ್ ಪಂಡೇರಿ.
ಇಂಡಿಯಾದಾಲ್ಗೆ. ಸೊ ಮಹಾರಾಷ್ಟ್ರ ಭವಿಷ್ಯ ಒಂಜಿ ನಂಬರ್ ಕೊರ್ದು ಬತ್ತೇರು. ದಾದೆ ಬುದರ್.
ಅಂಚ ಇನಿ ಒಂದು ಭವಿಷ್ಲ ರೆಡ್ ಶೂ ಪಾಡ್ ಪತ್ತೆ.
ರೆಡ್ ಶೂ ಕೂಡ ಫೇಮಸ್ ಆತನೆ.
ಫೇಮಸ್ ಆತ, ಫೇಮಸ್ ಆತ.
ಕೋಡೆ ಕೋಡೆ ರೆಡ್ ಶೂ ಬೂರ್ದೇರಿಗೆ.
ಅಲ್ಲ, ರೆಡ್ ಶೂ ತೋಲಿ ಉಂಡು.
ತೋಜಿ ಮಾರ್ರೆ.
ಖಾಲಿ ಶೂ ತೂದು ಒಂಜಿ ರೈಸ್
ಕೋಡೆ ರೈಸ್ ಐಕೆ ಅವೇನೆ ಪಾಡ್ದೇರು ಬಿರ. ಸೊ ಒಂಜಿ ಬೂರ್ತುಂಡಿಗೆ.
ಶೂ ಶೂಗೆ ಒಂಜಿ ಬೂರ್ದುಂಡಿಗೆ. ಅಂಚ ತೋಡು ಇನಿ ದಾದ ಆಪುಂಡು.
ಅಂಚ ಇನಿ ನೆಕ್ಸ್ಟ್ ಬೇತೆರ್ಲ ಬೂರೇರ ತೂಕ ಟ್ರೈ ಮನ್ಪುಗ.
ಇನಿ ವೈಕ್ ಊರೇರು ಗೊತ್ತಿಜ್ಜಿ.
ಓಕೆ ಗಾಯ್ಸ್, ಬಾಕಿದ ನೆಕ್ಸ್ಟ್.
ಬಸ್ ಒಂಜಿ ರೆಸ್ಟ್ ರೂಮ್ ಕೊರ್ದಿದ್ದೇವೆ ಪಂಡ ರೆಸ್ಟ್ ರೂಮ್ ಬೇರೆ. ಅಂಚ ನಮ್ಮೊಂಜಿ ಪೈನಾಪಲ್ ತೂಯರ ಬೈದ ತೂಕ. ಮುಲ್ಪದೋಲಿ ಇರ್ನೂತ್ತೈವ, ಮುನ್ನೂರು, ನೂತ್ತೈವ, ಇರ್ನೂರು ಇಲ್ಲರಾ?
How much?
Hundred fifty, hundred fifty.
One fifty.
Hundred.
ನೂರೈವತ್ತು ಅದು ನೂರ ಅಂದ್ರೆ ಎಷ್ಟು? ಮೂವತ್ತು ಐವತ್ತು ರೂಪಾಯಿ.
ಹ್ಮ್.
ಇದಲ್ಲ ಫ್ರೆಶ್.
ಸ್ವೀಟ್. ಹಾಂ, ತ್ರೀ ಫೋರ್ cut.
ಬೇಕಾ? ಹಾಂ, ಸಾಕಾ?
You give me hundred rupees for this.
ಹ್ಞೂ ಹ್ಞೂ
Will take five. You give five five. Okay, will take.
ಏನಂತೆ? ತೋಲಿ ಪೈನಾಪಲ್ ನೂತ್ತ ಐವತ್ತೊಂದು.
ಏ, ಡೀಲ್ ಮಲ್ತೆ ಅವು.
ಫೈವ್ ಬೇಡ, ಒಂದು ತಿಂದು ನೋಡಿ ಹೇಗೆ.
ಯಾರು ಅದು? ಯಾರು ತಿಂತಾರೆ ಈಗ ಅಷ್ಟು?
ಹಾ, ಅವು ನೂತೈವಾಗೆ ಒಂದು.
ಹಾಂ.
ಒಂದು ನೂದುಗೆ.
ಹಾಂ.
ಅಂಚ ಯಾನು ಇತ್ತೆ ನೂತ ಇರುವಾಗ ಒಂಚೆ ಡೀಲ್ ಮಲ್ತೆ.
ನೂತ್ತ ಇರುವಾಗ ಎತ್ತೇರು. ತೂಕ ಎಂಚ ಉಂಡು ಸೊ ತೂಕ.
ಸರ್ ಒಂದು. ಹೌದು.
ಕಟ್ ಮಲ್ತು ಮಸಾಲೆ ಮಾಡೋದು ಕೊರ್ಪೇರು.
ನೀವು ಬೇಕಾ?
ನಂಗೆ ಆಗುದಿಲ್ಲ ಅದು. ಅಲ್ಲೇ ನಾಯಿದ ಗೂಡುದಿಲ್ಲ ಅಲ್ಪ. ಶಾರ್ಲಿಗೆ ಮುಲ್ಪಡ್ದು ಕುಂತಲ್ಲ ಒಂದು ಎಡ್ಡೆ ಇತ್ತು ಮಾರ. ನಾಯಿದ ಗೂಡು
ಹೌದು, ಯಾಕೆ?
ಮೂಜಿ ತೊಂದರೆ.
ನಾವು ನೀನು ನೀವು ಮನೆ ಕೊಂಡೋಗ್ತಾರೆ.
ಇದು ಇಲ್ಲಿಂದ ಮನೆ ತಗೊಂಡು ಹೋಗ್ತಾರೆ.
ಕಮಲ ಕಮಲ ಉಂಟು, ಕಮಲ ಕಮಲ.
ಒಂದು ಮೂಜಿ ಗಂಟೆ ಬಸ್ ಗುಲ್ದ ಗುಲ್ದು ಗುಲ್ದು ಬಸಲೆ ಆತದೆ. ಅಂಚನೆ ಈ ಸರ್ತಿ
ಗಾಯ್ಸ್, ಇತ್ತೆ ಎಂಕುಲು pinnawala pinnawala ಎತ್ತದ. ಸೊ ಎಂಕ್ಲೆ ವಾಶ್ರೂಮ್ ವ್ಯವಸ್ಥೆ ಮಾತ ಕೊರ್ದು ಎದುರು ಪೋಯರ ಪಂತೇರು. ತುಲೆ ಆನೆ ತುಯ್ಯರ ದಿಕ್ಕುಂಡಿಗೆ ಆಂಡ ಮುಟ್ಟೆರ ದಿಕ್ಕುಜಿ ಬರನಲ್ಲಿ.
ಟೂರ್ the manager ticket ಮನ್ಪರ ಹೋತೇರು ಬೈಜೆರ್ ನಾನು.
ಪೊಯ್ ಮುಲ್ಪ ಆನೆ ಪಂಡ ಎಲಿಫೆಂಟ್ ಆರ್ಫನೇಜ್. ಮುಲ್ಪ ಆನೆ ಕಂತದ ಸಾಂಕದ ಬೊಕ ಬುಟ್ಪೆರ ಇಂಚಿನ ಗೊತ್ತು. ನಮ್ಮ ಒಸ್ಕಲ ಉಲಾಯ್ ಪೋಯ್ ಶಾಪಿಂಗ್ ಬೋರ್ಡ್ ಇಟ್ಟ ಮತ್ತೊಂದು ತೋಳಿ ಕೋಡ ಏನೇನು ನಮ್ಮ ರಾವಣ ಪಂಡ ರಾವಣ ಅತ್ತವು ದಾದನುಂಡು ಗೊತ್ತಿಜ್ಜಿ. ತಿಕ್ಕಂಡು ದಾದ ಅಂದ ಮೇರ್ ಪನ್ಪೇರೆ.
ದಾದ ಪಂಡ ಒಂದು ನಮ್ಮ ಆನೆದ ಪೂಕ್ ಉಂಡದೆ. ಪೂಕ್ ಪಂಡ ಆನೆದ ಪೀ ಐಟ್ ವೇಸ್ಟ್ ಮಲ್ತಿನ ಬುಕ್ ಬುಕ್ ಅವು ಆಕ್ಚುಲಿ.
ಹಾಂ. ಆನೆ ದಂಬಿ. ಹಾಂ. ಬುಕ್ ಸ್ಮೆಲ್ ಬರ್ಪುಂಡು.
ಇಜ್ಜವು ತೊಟ್ಟೆ ಮಾಡಿದೆ
ಅಲ್ಲಿಜ್ಜಿ.
ಹಾಂ, ತೊಟ್ಟೆ ಉಂಡತ ಪಂದಿತ್ತನೆ ಕಡ ಮುಲ್ಪ ದಾದ ಉಪ್ಪುಂಡು ಪಂಡ ರೆಸ್ಕ್ಯೂ ಮಲ್ತದ ಮೂಲಕ ಅಂತ ಪಾಡುವೆರ್. ಸೊ ಒಂಜೊಂಜಿ ಇನ್ನತ್ತ ಸ್ಟೋರಿ ಉಂಡು. ಪಾಂಡುನ ಸ್ಟೋರಿ ಉಂಡು. ಪಾಂಡುಗು ಕೆಬಿ ಪೋದಿತ್ತುಂಡು ಲೆಪರ್ಡ್ ಅಟ್ಯಾಕ್ಡ್. ಅಂಚನೆ ರಾಜ ರಾಜನ ರಾಜಗಿರ ಶೂಟ್ ಮಲ್ತಿತ್ತೆರ್. ಅಲ್ಪ ಸಾಮೊಲ್ಲೆ ಕಾರ್ಬೇನದ ಪೊಯ್ ಅಂಚನೆ ಉಂಡು. ಮೂಲು ರಡ್ಡ್ ಜನ ಉಲ್ಲೆರ್.
ನಮ್ಮ ಸಮಲ್ಲ.
ತೋಲಿ ಮೂಲು ಆನೆದ ಕುಟುಂಬ ಉಂಡು. ಗೈಡ್ ಉಂಡು ನಮ್ಮ ಪೊಯ್. ಸೊ ಪೋಯಿ ದುಂಬು ಮುಲ್ಪ ಆನೆದ ಸ್ಟೋರಿ ಆಯ್ತುಂಡು. ಆನೆ ಉಂಡು ಪನ್ಪಿನಕ್ಕೆ ನನೊಂಜಿ ಸಾಕ್ಷಿ ಉಂಡು. ಸಾಕ್ಷಿ ಪಂಡ ಆನೆದ ಲದ್ದಿ ತುಲೆ ಒರಿಜಿನಲ್ ತುಲೆ.
ಎಂಕ್ಲೆ ಇತ್ತೆ ಕನ್ಫರ್ಮ್ ಆಂಡ್.
Guys, flight flight ಬರಿಟ್ ಏನಾದ್ರು ಬರಿಟ್ ಫ್ಲೈಟ್.
ಓ
This is ಆನೆ ಲದಿ ಲದಿ.
ಹಾ, ಮುಲ್ಪ
ಆನೆ ಮೇಯರ್ ಬಿಡ್ತೀವಿ.
ಮೀಯರೆ.
ಮೇಯರ್.
ಹಾ, ಆನೆದ ಒಲಿ
ಗಜ ಗಜ.
ಏತುಂಡಿ ಆನೆ ಮಸ್ತ್ ಉಂಡು ಆನದ. ಆನೆದ ನಾಯಿ
ಕಿನ್ನಿ ಕಿನ್ನಿ
ಓಲು ಆನೆದ ಕಿನ್ನೆಲ್ಲ ಉಂಟು ತುಕ ಯಬ್ಬ ಓಲು.
ಆನೆ ನಿಯೋನುಂಡು. ಆನೆ ಮೀಪುಂಡು.
ಹಾ,
ಆನೆ ಇತ್ತೆ ಬಾತಿಂಗ್ ರಕ್ತ ಅಲ್ಲಿ ರಕ್ತ ಉಂಡು.
ತೋಲಿ ಕೆಲವನುಂಡು.
ಸೀತಾ.
ಹ್ಮ್ ಮುಂದುವಲಿ ಆನೆ.
ಬಲ್ಲೆ ಬಲ್ಲೆ.
ಗೋಪಾಲನ ಲೆತ್ತ ಕೇನು ಜಾರಿ.
ಏರು ಕೋರಿ ಕೋರಿ ಗೋಪಾಲಣ್ಣೆ.
ಕೋರಿ ಗೋಪಾಲನೆ ಆರು ದಾದನ ಬೇಲೆ ಡುಲ್ಲಿ ಕೋರಿ ಬಾತುಂಡು ನೀರಟ್ಟಾವನ ಉಂಡು ಬಕ್ಕ ಬಸ್ ಬಕ್ಕ.
ಕೋರಿ ಗೋಪಾಲಣ್ಣ ಲೆತ್ತ.
ವಾವ್, ತೋಲಿ ಆನೆ ಮಾತ ಐತಾತಿಗುಂಡು ನಾನಿತ್ತ ಮಾತಿಂಚ ಏ ನಮ್ಮ ಮಾರೆ ಜಸ್ಟ್ ಮಿಸ್. ನಾಯಿದ ಮರ್ಲದುಲೆ ನಾಯಿ ಆನೆ ಅಲ್ಪ ಪೋತುಂಡು. ಅದ ಆನೆ ಪುಗಿ ಉಂಡ ಆನೆ ಅಲ್ಪ ಉಂಡು. ಮೂಲ ಗೇಟ್ ಇದೇರು ಅಲ್ಲೇ ಬತ್ತನದ.
ನಮ್ಮ ದುಬಾರೆ ಉಂಡತ್ತ ಅಂಚನೆ.
ಸೂಪರ್ ಆನೆ.
ಬ ಬ ಬ ಬ ಬ
ಆನೆ ಎತ್ತೊಂದು ನಾವು ಆನೆ ಮಾರೆ.
ಬ ಬ
ಅಲ್ಲೇ ಬತ್ತನ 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 ಬಲ್ ಏ ಪಾಪದ ಆನೆ ಅನ್ನ ಮಲ್ಲ ಮಂಡೆ ಹೋಯ್ತು ಪಾಡೋಟಿಗೆ ಬರ್ತದೆ ಆನೆ ಪಾಪ. ನೀನು ಒಂಜನ ಅಂದ ಒಂತೆ ನರಮಂಡ ಗುರ್ತೊಪ್ಪುಣದ
ಇದೆಲ್ಲ
ದಂಬೆ ಓ ಹೋ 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 ಆನೆದು
ಇದೇವಲ್ಲ.
ಕೊನ್ನ ಗೊತ್ತು ಬ್ರೋ. ಹಾಯ್
ಇದೆಲ್ಲ ಇದೆಲ್ಲ ಪಾಪ ಆನೆ.
ಆ ಪಾಪ ಯಾವ ಬಸ್ಸಲ್ಲ ಅದು. ಏ ಮುಲ್ಪಡ್ದೆ ಸ್ವಲ್ಪ ಒಂಜಿ ಆಮೇಲೆ ಶೆಡ್ದು ಒಂದು ಪೋಡು ಅಲ್ಪ ದಾದ ಪಂಡ ಬ್ರೀಡಿಂಗ್ ಗಾಡಿ ಬಿಡ್ತೇವೆ. ಸ್ವಲ್ಪನೇ ಫುಡ್ ಮಾತ್ರ ಕೊಡ್ದು ಅಂಚ ಅದು ಇಂಚಿ ಬರ್ಪುಜವು. ಸೊ ಅವಿತ್ತ ಅಗ್ರೆಸಿವ್ ಉಪ್ಪುನು ಮುಲ್ತು ಓರಿ. ಆನೆ ಫುಟ್ಬಾಲ್ ಗೊಬ್ಬಂದುಲೆ, ಆನೆ ಕಬಡ್ಡಿ ಗೊಬ್ಬಂದುಲೆ, ರಡ್ಡು ಟೀಮ್. ನನ್ನ ಪೋಯಿ. ಓ ಅವು ಅಲ್ಪಡ್ದೆ ಹಾಕುಲ್ದ ಅದನ್ನ ಕೊರ್ಪಿರಿ ನಂಕದ ತಂದು.
ಇಜ್ಜಿ ಅಲ್ಲೇ ಮುಲ್ಪನೆ ತಂದ್ರೆ.
ಮೂಜಿ ಗಂಟೆ ಜರ್ನಿ ಮಲ್ತದೆ. ಅಲ್ಪ ಚಾರ್ಜ್ ಕೊರ್ರೆ ಉಂಟು ಐನೂರು ರೂಪಾಯಿ. ಹೋಯ್ತಾ?
ಅವು ಏನ್ ಪನ್ಪೆ, ಒಂದು five hundred rupees plus VAT, total five ninety rupees ಆಪುಂಡಿಗೆ.
ಹಾಂ ಹಾಂ
ಅಕ್ಲು ಒಂಜಿ ಫ್ರೂಟ್ ಬೌಲ್ ಕೊರ್ಪೆರ್ ಅವು ಎಂಕ್ಲು.
ಆನೆ ಕೊರ್ರೆ.
ಆನೆ ಕೊರ್ರೆ.
ಬರ್ಚಿ ಬೈ ಅಕುಲ್ ಕೊರ್ರೆ ನಮ್ಮ ಮುಲ್ಪ ತೂಕ ಬಲೆ. ಆನೆಗೆ ಬಂಜಿಗೆ ಜನ್ಲಾಗ ಕೊರೊಂದುಲ್ಲೆ ಪಾಪ. ಮುಕುಲ ಆನೇನು ಮಂಗೆ ಅಲ್ತೊಂದುಲ್ಲೇರಾ?
ನೆಕ್ಕೆಡ್ಡೆ ಮಾರೆ ಸಮ ತಿನ್ನೊಂದು.
ಅದ ಬೇಗ ಬೇಗ ದೇತವನು.
ಅವು ದಿನ ಕೊಂಜ ಜಾನಿ. ಏ ಅಲ್ಲೇ ನೆಟ್ಟಾಲೆ ದಂತ ಬರೋನುಂಡಲೆ.
ಹಾಂ.
ಇಲ್ಲಿ ಅಲ್ಲಿ ಅಡಿಟುಂಡಲೆ.
ಅಲ್ಲಿ ಬಚ್ಚನಾಯಿ ಕೊರಿಯರು.
ಐಕೊಂದು ಇಲ್ಲಿ ಕಡಲೆ ತಿನ್ಲಕ ಮಾರೆ.
ಚಿಂಗ ಮಗ್ಗಿಲಕ ಮಾರ.
ಏನೋ ಕಲರ್ ಕಲರ್ ಆನೆ ಸಿಕ್ತೆ ನಿಂಗೆ.
ಹಾ, ಒಂದಾಗ ರೆಡ್ ಕಲರ್ದು ಹೋಯ್ತು ಅಲ್ಲಿ.
ಕಲರ್ ಕಲರ್ ಎಂಚಿನ ಕಲರ್ ಕಲರ್.
ನೋಡಿ, ಶ್ರೀಲಂಕಾ ಆನೆ ಶಾಕ್ ಆಗ್ಬಿಡ್ಬೇಕು.
ಅಲ್ಲ, ಹೋಯ್ತು ಪಾಡೋಡಿಗೆ ತಿರ್ತು.
ಆನೆ ತಿಂದು ಆನೆ ಆನೆ ಫಟ ಫಟಕ ಪೂರ ಪೋಸೋದಿಲ್ಲ.
ಕೊಡಗು ಬೋಸ್ಕೊರ್ನ ಕಲ್ಪ ದೇತವನ ಸೋಕುಡೆ.
ಎತ್ತನೇ ಕಾಸು ಐಕಿ.
ಏ ಒದಿಯಪ್ಪ
ಮಚ್ಚಿ ಆಲೆ ಆನೆ ಬಾಸುಂಡಿ.
ಎಂಚಿನದು?
ಸೊ ಮೂಲು ಮಾತ ದಾದ ಬಣ್ಣ ಆನೆದ ವೀಡಿಯೋ ಮಲ್ತೊಂದುಲ್ಲೇರು. ಊರುಡು ಉಪ್ಪುನ ಆನೆ ಬುಡ್ದು ಮುಲ್ಪ ಬತ್ತು ವೀಡಿಯೋ ಮಲ್ಪಲೇಕ. ಅವು ಮುಸುಂಟೆ ಏತೋ ಪೋಜಿ ಮಾರೆ. ಆಯ್ನ ಹೋಯ್ತು ಒಳ್ಳೇದಿರ್ತು
ಏತು ಪುಣ್ಯಾನೆ ಪೊಯ್ಯಿ.
ಅಂದು ಮಾರೆ. ಅಲ್ಪ ಧರ್ಮ ಕಟೀಲು ಬೋಡ ನಿಗುಲು ಆನೆನೆ ಬುಡ್ಚಿ ಮಾರೆ. ಒನ ಸ್ವಲ್ಪ ಸೀದಾ ಬರ್ಪಾರೆ.
ಇದು ಅನ್ಸೋದಲ್ಪ.
ಫ್ರಿಜ್ ಮ್ಯಾಗ್ನೆಟ್ಸ್ ಇದು ಒಳ್ಳೇದಿದೆಯಲ್ಲ, ಟೂ ಸೆವೆಂಟಿ ಫೈವ್ಗೆ. ಇದು ಕಿಚನ್ ಟೂ ಸೆವೆಂಟಿ ಫೈವ್ ಅಂದರೆ ಎಷ್ಟಾಯಿತು? ಹಂಡ್ರೆಡ್ ರುಪೀಸ್ ಆಯ್ತು ಅಂತಾರ. ಬೇಡ, ಕಾಸ್ಟ್ಲಿ ಆಗುತ್ತೆ. ವಾ, ಇದು thousand seven hundred, thousand five hundred.
Five hundred rupees.
ಓ ಗೊತ್ತಾ, ಮಸ್ತಿಜ್ಜಿ ಮಾತ ತಗೊಂಡಿಲ್ಲ ಎಲ್ಲ ಜಪ್ಪು ಜೇರು ಪೈನವ. ದಾದ ಪಂಡ ಎಕ್ಸ್ಪೀರಿಯನ್ಸ್ ಎಂಜ ಇತ್ತನ ಪಂಡ ಮುಲ್ಪದ ಮಾತ ಬೈದಿನಿ ಒಂಜಿ ದಾದನ ಎಕ್ಸೆಪ್ಷನ್ ಬೈದರು ಎಕ್ಸ್ಪೆಕ್ಟೇಷನ್ ಗೆಲ್ನೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್.
ಎರಡೂವರೆ ಅವರ್ ಅಲ್ಲ, ಮೂರು ಅವರ್ ಅಲ್ಲಿ ಅಟ್ಲೀಸ್ಟ್ ಮೂರು ಆನೆ ನೋಡ್ಲಿಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀವಿ. ರಿಟರ್ನ್ ಏನಂತ ಗೊತ್ತಿಲ್ಲ ಇನ್ನೂವರೆಗೂ.
ಅದರಲ್ಲೂ ಎರಡೇ ತೋರಿಸಿದ್ದಾರೆ.
ಎರಡು ಆನೆ ತೋರಿಸಿದ್ದಾರೆ.
ಅದು ಬೇರೆ, ಒಳಗಡೆ ಹೋದ್ಮೇಲೆ ಆನೆದು ಬ್ಯಾಕ್ ಸೈಡ್ ಪಾಯಿಂಟ್ ನೋಡಿ ಬಂದಿದ್ದೀನಿ.
ಅಷ್ಟೇ.
ಏನಿಲ್ಲ.
ಪೋಯ್ನಮ ಪೋಯ್ನನ ವನಸ್ ಪೋಂದಿಲ್ಲ ಆನೆದ ಪ್ರಯೋಜನ ಇಜ್ಜಿ. ಮುಗುಲ್ದಾದ ತಿನ್ನೊಂದಿಲ್ಲ ಸರ್ಮುರಿಯ ಕುರ್ಕುರೆನ. ಇತ್ತೆ ಪಿದಡ್ನು ವನಸ್ಸುಗು
ಫೋನಾಗ ಸಾದಿಡೆ Double deck.
ಮುಲ್ಪ ತೂಕ. ಸೊ
ಏನ್ ಹೇಳ್ತಿದ್ದೆ ನೀನ್ ವಿಡಿಯೋ ಅಲ್ಲಿ?
ಇದು ಯಾರು ಒಲ್ಪ ಒಲ್ಪದ ಬೈದೇರು ಪಾಪ ನಿರಾಶೆ ಅದು ಪೋವೊಂದುಲ್ಲೆರ್. ಅಂಚನೆ ಮುಲ್ಪದ ಲಾಟ್ರಿ ಉಂಡು ಅಲ್ಪದಲ್ಲೇ double decker bus. Bye bye. ಹ್ಮ್ ಇದು ಡಬಲ್ ಡೆಕ್ಕರ್ ಬಸ್ ಶೋಕುಂಡು ಟೂರಿಸ್ಟ್ ನಕ್ಲೆಗ ಅಂದ್ ತೋಲಿ. ಸರಿ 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 ಸರಿ. ಮೂಲಿಂದ ಬಟರ್ ಫ್ರೂಟು ನಮ್ಮ ಜ್ಯೂಸು ಕನ್ಪತೆ ಅವೇ ರಡ್ಡು ಕೊಂತೊಲಿ ಅಲ್ ಪೋಯಿ. ಇನಿತ ಮುಲ್ಪ ದಾದ ಪಂಡ ಲಾಸ್ಟ್ ಡೇ ನಾನು ಎಲ್ಲೆಡ್ದು ನಮ್ಮ ಊರು ನಮ್ಮ ಇಲ್ಲ ಅದೇ ದಾದ ಅನ್ಪಾರ್.
ನನ್ನ ಶಾಪಿಂಗ್ ನನ್ನ ಫುಲ್ ಅರೆ ಬ
ಹಾಂ ಅದೇ ಮೂಲೊಂಜಿ ಪಿರೋಡ್ ಒಂಜಿ ಬರೋನುಲ್ಲೇರು ಅದೇ.
ಇಲ್ಲ, ಏನು ತೋರಿಸ್ಲಿಲ್ಲ ಅಂತ.
ಹಾಂ ಹೇಳಿ.
ದಾ ಪಲ್ಲೆ.
ನಿಜ, ನಾವು ಶ್ರೀಲಂಕಾಗ್ ಬಂದಿದೀವಿ. ನಮ್ ಜೊತೆ ಇನ್ನೊಂದಷ್ಟು ಜನ ಇದ್ದಾರೆ, ಕರ್ಕೊ ಬಂದು ನಾಮ ಇಟ್ಬಿಟ್ರು, ಏನು ತೋರಿಸಿಲ್ಲ.
ಅದೇ ಮಾತ್ರ ಎಕ್ಸ್ಪೀರಿಯನ್ಸ್ ಎಂಚ ಪಂಡ ಇನ್ನು ಜೋಕ್ಲೇನ್ ಇಡೆ ಟೂರ್ಲೆ ತಗೊಂಪೆರತೆ ಮಂಗೆ ಅಲ್ಪರ ಅಂಚ ಆತಂಡು.
ಟೀಚರ್ ಪನ್ಲಗ ನೋಡು.
ನಮ್ಮ ಟೀಚರ್ ಬನ್ಲಕ್ಕೆ ನೋಡು ಬಟ್ ಮೂಲು ನಮ್ಮ ಟೀಚರ್ ಅಂಬರಪ್ಪ ಆತೇರು ಪೊಯ್.
ಟೂ ಟೂ ಟೂರ್ ಗೊತ್ತ.
ಒಣಸುಗ್ ಬೈದ ಎಲಿಫೆಂಟ್ ಬೇ ಪೊಯ್ ದುಂಬು ಆನೆ ಮೀಯರ್ ಇದು ಅವತ್ತೆ ಅವ ಆನೆ ಅತ್ತಿ ಅದೇ.
ಅಲ್ಲೇ ಆನೆ ಮೀಪುನು ಅಲ್ಲೇ ಅವಳು. ಏ ಆನೆ
ಸೊ ಆನೆ ಮೀಯೋನುಂಡು ಆ ಮೂಲತ್ತು ಅಲ್ಪ ತೋಲಿ
ಅವಳು ಒಂಜಿ ಆನೆ ಕುಡಲ ಉಂಡು ನೀನೊಂದುಂಡು ಈ ದೊಂಬುಡ್ಲ ಅಲ್ಲೇ ಅವಳು ಮೀಪುನು.
ತೋಲಿ ಅಲ್ಪ ಆನೆ ಮೀಪಿನಿ
ಒಂಜಿ ಆನೆ ಅಲ್ಪ ಡ್ರೈ ಆರ ಉಂಟುದು.
ಅದೇ ತೂದಾಂಡ್ ನಾನು ರಡ್ಡು ಉನ್ಕ ರೆಸ್ಟೋರೆಂಟ್ ತೂಲೆ ಎಂಚ ಉಂಡು they ನಂಗೆ ಇದು ರೆಸ್ಟೋರೆಂಟ್ ಏನಿತ ಅಲ್ಲೇ ಒಣಸು ರೆಡಿ ಮಲ್ತದೇರು ಆ ಒಂದೊಂದು ಹತ್ರ ಕೋಲಿ ಸಲಾಡ್ ಮಾತ ಬೂರ್ದು ಹಾಕಂದ್ರೆ ಅಂಚನೆ ಮೂಲು ಸ್ವೀಟ್ಸಾ? ಹಾಂ ಸ್ವೀಟ್ಸ್ ಉಂಡು. ಆಹಾ ನನ್ನ ಬಾಯ್ಡದು ದಾಲ್ ರೈಸ್ ಬಿರಿಯಾನಿ ಅಂಚನೆ ಮುಂದುಕ ಪನ್ನೀರ್ ಮತ್ತು ವೆಜ್ ಐಟಮ್ ಜಾಸ್ತಿ ಉಂಟು. ಇನ್ನು ಚಿಕನ್ ಕೋಡೆ ತಿಲಕನೆ ಉಂಡು. ಚಿಕನ್ ಉಂಡು ಹೌದಾ? ಫಿಶಾ ಫಿಶ್ ಅಂಚನೆ ಮೂಲು ಯಾವ ಈತ ಐಟಮ್ ಯಾವ ಪೋಯ್ ತಿನ್ಕ. ಕುಲ್ಚ ಉಂಡು, ಚೋಲೆ ಕುಲ್ಚ ತಿನ್ಕ. ಕಲರ್ ಕಲರ್ ಜೆಲ್ಲೀಸ್ ಉಂಡು. ಇಂದು ದಾದೊಂದಾಗಿ ಗೊತ್ತು ಜಿಂಕ. ಇದು ಮಾತ್ರ ಸೂಪರ್ ಉಂಡು. ತೂವಲಿ ವನಸಾಂಡ್ ಅಂಚನೆ ಬನ್ನ ಮುಗದಲ್ಲೇ ಬರ್ಪಿನಿ ಮೀದ್ ಮುಗಲು ಮೀದ್ ಬರೊಂದುಲ್ಲೇರು ಸ್ವಲ್ಪ ಮೀಯೋನ್ ಇತ್ತೆ. ಸೊ ಆನೆ ಮಾತ ತುಯರ್ ನೆನ್ವೆ ಇತ್ತೆ ನಮ್ಮ ಒಂಜಿ ಎಲ್ಲೆ ಮಟ್ಟದ ಶಾಪಿಂಗ್ ಪೋಯಿ ಗೊತ್ತುಜಿ ಎಂಚ ಉಂಡೊಂದು.
ನಮ್ಮ ಶಾಪಿಂಗ್ ಮತ್ತೆ ಪೋಂದುಲ್ಲ ಶೋಕುಡು ಶ್ರೀಲಂಕಾದ ಮಾತಾಡ್ಪಡ ಓಲ ತುಂಡ ಲದ್ದೆ ದೋಸುಂಡು.
ಪೂ ಪೇಪರ್ಗೆ ಪೂ ಪೇಪರ್ ಪಂಡ ಅನ್ನದ ಲದ್ದೆಡು ಮಲ್ತಿನ ಪೇಪರ್ ಐಕ್ ದಾದ ಎಂಚಿನ ಯೂಸ್ ಉಂಡು ಗೊತ್ತುಜಿ ಬಟ್ ತೂಕ ಪೋಯಿ.
ಸಪುರದಾನೆ ಅಂಚ ತಿರ್ಗ್ಲಿ ಇಲ್ಲ ಬರು.
ಓಕೆ ಆನೆ ತುಲೆ. ಹಾಂ ಸೊ ಆನೆ ಮೇರ ಪೋಂದುಂಡು ಚಲೋ
ಆನೆ ಬಂತೊಂದಾನೆ ಯಾವ ಯಾವ ಊರ.
ದೇವ.
ಆನೆ ದಾದು ಆನೆ ದಾದು ಆನೆ ಪೊಣ್ಣು ಮನೋಡು ಕಮೆಂಟ್ ಮಾಡ್ಲಿ.
ಕಾರು ಆನೆ ಆರು ಆನೆ ತಲೆ ಒಯ್ಯುತ್ತ ಆನೆ ಮಾರ ಶಾ ಇಮೆದಲ್ಲ ಚಿಲ್ಲರೆ ಆಪುಣ ನುಂತಾಯಿನಿ ಮಾರ ಅದ ನಾನು ನಂಗೆ ಆನೆ ಪೊಡಿಗೆ ಸ್ವಲ್ಪ ದಾದ ಬಂಡ ಆನೆ ನುಂತಾವನು ಫೋಟೋ ದೆಪ್ಪುನು ಬೊಕ್ಕ ಕಾಸ್ತೆ ಅಲ್ಲಿ ಆತೆ ಅವು ಪಾಪ ಡೌನ್ ಉಂಟು ಬಾರಿ ಬಂಗಾಡ ಉಂಟು. ಹಾಂ ಅದು
ಯಾನ್
ರೋವರ ಬಲ್ಲೆ ಒಂದು ಸೆಕೆಂಡ್ ಕೊರ್ಪಂಜಿ ಇಡಲೆ ಇಡಲೆ ಆನೆನ ಮುಟ್ಟಗ ದೂರ ಅರ್ಧ ಅವ ಮುಟ್ಟಿ ಇಂಚಿನ ಮಾರ ಕರ್ಪ ಫಲ ಇದೆಲ್ಲ ಕೊಂಡು ಇವ್ರು ಆನೆ ಆನೆ ಮುಟ್ಟರ ತಿರ್ತು ನೆಂಚಾವಿ
ತಿರ್ತುಪ್ಪು ಅಲ್ಲ ಮೀಪುನು
ಅಲ್ಲೇ ಆನೆ ಮೀಪವನು ತೋಲಿ ಅಲ್ಪ ಆನೆ ಕೊಂಚ ಮಿಕ್ಸರ್ ಕೊಡ್ದು
ಗೊಬ್ಬರ ಕೊಡ್ತೀನಿ.
ಅವನ ಗೊಬ್ಬರ ಕೊಡ್ತಾರೆ ಅವೆಲ್ಲ ಕಟ್ಟಬಾರ್ದೆ ಮೀಪವನು ಮಾರ ಶ ಅದು ಕೂಡ ಮಂಗೆ ಅಲ್ತೊಂದಲ್ಲಿ ಅವೇನ ಕೊರ್ಲೆ ಐಕ ಕಾಸು ಕೊರ್ರುಂಡು ಅಕುಲು ಬತ್ತ ಕೈ ಇಟ್ಟದ ತೂಕ ನಮ್ಮ ತೂಕ ದಾದ ಮಾರ ಕಾಮಿಡಿ ಅಪ್ಪನ್ ತೂಕ ನಮ್ಮಂತೂ ದುಂಬೆ
ಎದುರು ಮತ್ತೆ ಮತ್ತೆ ಉಂಟುಲೆ
ಮುಚ್ಚಿ ಒಲ ಪೊಲಿನ ಅಲ್ಲೇ ಆನೆಗಳ ಆಡು ಕೊರ್ರೆ ಎಟ್ಟ ಹಾಕ್ಲಾರ ಕಾಸು ಕೇಳಿ ಅಕುಲು ಪಾಪ ಎಡ್ಡೆ ಎಡ್ಲೆ ಎತ್ತದು ಕೊರ್ರು ಅಂಚು ಹೋಯ್ ಅಲ್ಲ ಆನೆ ಕೊರೊಂದುಲ್ಲೇರು ಬೊಕ್ಕ ಮಕ್ಕಳು ಕಾಸು ಕೊರಡು. ಆನೆ ಕೊಂಚ ಸೋಕಾನ್
ಆನೆಗೆ ಬೊಡಿದಿಲ್ಲ ತಾವು.
ಅಂದು ಮಾರ ಆನೆಗಿಂತ ಕಡಲೆ ತಿಲ್ಲ ಮುಗುಲು ಮುಗುಲು ಬೊಕ್ಕಡ
ವಾಮನ್ ಬೊಲ್ಲಿ.
ಆನೆ ತುಲೆ ಮೀಪಿನಿ ಆನೆ ಆನೆನ ಗೊಬ್ಬರ ಎಲ್ಲ ತಗೋತ್ಪಿನ ಶೋಕಾಪುಣ ಐಕುಲ ಅವನು ಕಟ್ಟಬಾರ್ದು ಮಾತ್ರ ಅಂಚ ಗೊತ್ತಾಪುಷ್ ಸ್ವಲ್ಪ ಕಟ್ಟಬಾರ್ದೇರು ಎಮ್ ಎಲ್ ಎ ಬೋದು ಮುಲ್ಪ ಕಟ್ಟಬಾರ್ದು ಬತ್ತೆ ಉಂಡು ಆನೆ ಅಲ್ಲೇ ಮಾತಾ ಶಾಪಿಂಗ್ the ಭಾರಿ ಕಾಸ್ಟ್ಲಿ ಅಂಡು ಅದೇ ವಾಯ್ಸ್ ಸಬಸ್
ಆನೆದ ಒಂಜಿ ಗುಂಪೆ ಬರೊಂದುಂಟು.
ಶಾಪಿಂಗ್ the ಮೇರೆ ದಾದ ದೆತ್ತೊಂಡೇರು ನಮ್ಮ ದಾಲ್ ದೆತ್ತೊಂದು ಸಹ ಮತ್ತೆ ಇನ್ನು ನೆಟ್ಟೆಡ್ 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 ಉಂಟು. ತಗೊಂಡ್ರಾ? ಏನೆಲ್ಲ ತಗೊಂಡ್ರಿ?
ಹಾಂ, ಅಲ್ಲಿ ಟೆನ್ ತೊಗೊಂಡ್ರೆ ಒಂದು ಫ್ರೀ ಅಂತ ಹಾಕಿದ್ರು.
ಹಾಂ, ಪರ್ಸ್ ಮಾತ್ರ ತಗೊಂಡಿಲ್ಲ.
How much for this? Thousand eight hundred. No, this design, the same.
ಹಾಂ, ತೌಸಂಡ್ ಟೂ ಹಂಡ್ರೆಡ್ಗೆ ಹಾಂ ಒಲಿ ವರ್ತುಂಡು ಮೆತ್ತೆ ನಾವಲ್ಲಿ ವರ್ಮ ಸಾವಿರ ಮತ್ತು ಬ್ಯಾಗ್ ತುಲೆ
ಒಮ್ಮೆ
ತೋಲಿ ಮಸ್ತ್ ಆನೆ ಬರೋದುಂಡು. ಇದು ಮಾತು ಇತ್ತಾಯ್ತಾ ಬಾತಿಂಗ್ ಟೈಮ್ ಪಂಡ ಮೀಪಿನ.
ಎಲ್ಲ ಕಿನ್ನಿ
No, I saw there.
ಮೆಡ್ಲು ಬರ್ತದೆ.
ಎಸ್ ಎಸ್ ಆಯ್ತು ಕಿನ್ನಿದುಲೆ ಅವು ಎಲ್ಲೇ ತುಲೆ ದೆಂಗೊಂದು ಬರ್ಪಿನಿ.
ನಾನು
ಹಾ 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 ಇದು ಉಲೈ ಬರ್ರ ಬಂಡೇರಿ ಡೇಂಜರ್ಗೆ ಒಯ್ತು ಪತ್ತ ಹಾಕಣ ಮನುಷ್ಯ ಅಣ್ಣ ಯಾನತ್ ಯಾನತ್ ಅಬ್ಬೋ ಅಬ್ಬೋ ಓಯ್ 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 ಹೌದಲ್ಲ ಕಿಡ್ನಿ ಬಿಟ್ಟ ಬೋ ಒಟ್ರಾಸಿ ತೆರರಂಡು ಹೌದಲ್ಲ ಜಲ್ದಿ ಬೋಪಿನಿ ಬಿಟ್ಟಕ್ಕ ನಮ್ಮತ್ತು ನಮ್ಮತ್ತು ಇದು ಏಪ ರಾಶಿ ಆಪುಂಡು ಮಂಟ್ರಪ್ಪ ಜೊತ
ಹ್ಮ್ ಇಜ್ಜಿ ಒಂದು ಕಂಟ್ರೋಲ್ ಮಾತ.
ಕಂಟ್ರೋಲ್ ಅಂದಣ್ಣ ನಮ್ಮಂತೂನಾಗ
ಯಾರು ಲಿಜ್ಜರ
ಅಂದು ಮಾರ.
ದಾನೆ ಏತ್ತು
ಅಬ್ಬೋ ಬಾ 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 ಅಬ್ಬೋ ಇದು ಮಲ್ಲ ಮಾರ ಅಡ್ಡು ಬಿದ್ದಾನೆ ಪೂರಿ
ಅವು ಉದ್ದೇಶ ಉಂಟು.
ಅಂದಿ ಅಬ್ಬಾ
ಇದು ರಾಜ
ಮತ್ತೆ ಬಲಿಪು ಬರೀಟಿದ್ದೆ ನಕಲು ಎಲ್ಲಿ ಶೋಕುಂಡು ಮಾತ್ರ ಟಚ್ ಮಲ್ಪುಗ ಮುಚ್ಚಿ ಮಾರೆ ಪೊಡಿಗೆಲ್ಲ ಹಾಕ್ಬಿಡು ಅದೇ
ಅವೇ
ಅಬ್ಬ ಹಾ ಇಂದು ಇನ್ನು ಅಲ್ಲಿ ತಂದು ಪೋಯಿನಿ ಅವೇನು ಮಾತೆಲ್ಲ ಪತ್ತೊಂದು ಪೋಯಿನಿ ಓಲಿ ಬೆಗರ್ದು ಚಂಡಿ ಮುದ್ದೆ ಒಂಜೊಂಜಿ ಒಂಜೊಂದು ನಮ್ನುಂಡು
ರಾಜಿ
ರೂಮ್ ದೇತೊಲಿ ಮೂರು ಗಂಟೆ ಜರ್ನಿ ಫುಲ್ ಬಾಚಿ.
ಅಂದೆ ಇತ್ತೆ ನಾವು ಶಾಪಿಂಗ್ ಮಲ್ಪಿನ ಅಂಚಿನ ನಂಕ್ ದಾಲ ಇಜ್ಜಿ. ನೀನು ಟೂರಿಸ್ಟ್ ಪಂಡ ಅಲ್ಲೇ ಖುಷಿಗೋಸ್ಕರ ಬೈದಿನಿ
ಖುಷಿ ಬೋಡು ಬಂದು ಬೈದ, ಖುಷಿಗೋಸ್ಕರ ಬೈದ, ಖುಷಿ ಬೋಡು ಬಂದು ಅಂಡ್ ಖುಷಿಯೇ ಇಜ್ಜಿ.
ಅಣ್ಣ ಖುಷಿ ಹೆಚ್ಚು ಮೂಲು. ನಮ್ಮ ನಮ್ಮ ಖುಷಿ ಇಜ್ಜನ ಬಾರಿ ಕಂಗಲಾತ.
ಖುಷಿ
ಇತ್ತೆ ಓಡೆ ಇತ್ತೆ ಓಡೆ ಬೋತಲ್ಲ ನಮ್ಮ ಬುರ್ದು ಓಡೆನ ಬೋತ.
ಮಾತ ಶಾಪಿಂಗ್ the ಆನೆದ ಲಂದಿದ್ದು ಒಲಿ
ಗ್ಯಾರಂಟಿ ಯಾವಲೊಂತುಲೆ
ಒಲು
ಕಮೆಂಟ್ ಕಮೆಂಟ್ ಸೆಕ್ಷನ್ ಗ್ಯಾರಂಟಿ ಬರು ಖುಷಿ ಬಂದು ಏರು.
ಖುಷಿ
PLEASE ಟ್ಯಾಗ್ ಖುಷಿ.
ಖುಷಿ ಯಾರಿಗೆ ಬೇಡ
ಖುಷಿ ಯಾರಿಗೆ ಬೇಡ.
ನೋಡಿ. ಖುಷಿ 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 ಬರೋದಿಲ್ಲ. ಖುಷಿತ ವಿಷಯ ದಾದ ಅಂದು ಕಮೆಂಟ್ ಇಟ್ಟು ಬಾಡ್ಲಿ ಗೊತ್ತಿತ್ತು ಮುಕ್ಲೆಗೆ ನಾಲ್ಕು ಜನ ಗೊತ್ತುಪ್ಪುನು. ಸೊ ಮುಕ್ಲೆ ಏರಾಂಡಲ ಮಾಡೋಡು ಈಗ ನಿಕ್ಲೆ ಗೊತ್ತು ನದುಲೆ ಮೇಯ್ನ್ ಖುಷಿನ ಸ್ಟಾರ್ಟ್ ಮಾಡ್ತೀನಿ.
ಮೇನ್ ಮೇನ್ ಯಾರು? ಮೇರ್ ಮೇರ್
ಇಂದು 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 ಮೂರು ಜನ ಖುಷಿ ಯಾರಿಗೆ ಬೇಡ ಆತನಿತ್ತ.
ಖುಷಿ ಯಾರಿಗೆ ಬೇಡ, ಎಲ್ಲರಿಗೆ ಬೇಕು.
ನಮಗೆ ಬೇಡ.
ನನಗೆ ಸಹ ಬೇಡ. ಭವಿಷ್ಯಗೆ ಲಾಸ್ಟಿಗೆ
ಎಂದು ತೋಲಿ ಮೂಲು ಎಂದು ಮಾತ ಮಲ್ತಿನ ತೆಪ್ಪುಡು ಬಾ ಮೂಲು ಒಟ್ರಾಸಿ ಕಟ್ಪೇರು ಮಾರೆ. ಹಬ್ಬ ಆಂಡ್ ತೌಸಂಡ್ ರುಪೀಸ್ದ ಬ್ಯಾಗ್ ತೂಲೆ, ಒಂದು ಸಾವಿರ ರೂಪಾಯಿಗಳು.
Hand craft.
ತಂದೊಲ್ಲಿ ಬೊಚ್ಚ ನಲ್ವತ್ತು ಎಲ್ಲ ಮುಕುಲ್ ಜನ ತುಲೆ ಉಂತೊಂದಿನಿ ಮೂಲು.
ಅಕ್ಲೆ ನೂಲ ತೂಲಕೊಂಡು ಗೈಸ್.
ಅದ ಅಲ್ಲ ಮುಕುಲೆ ಸಿಂಗಲ್ ಪೀಸ್.
ಅಲ್ಲ ಮೂಲೆ ತೂಕ ಗುರ್ತ ದಿಕ್ಕುನ ತೂಕ. ಏ ಇಜ್ಜಿ, ಅವು ಬೊಂಬೆ ಗಾಯ್.
ಹ್ಞೂ, ಬೊಂಬೆ ಬೊಂಬೆ ಗಾಯ್ಸ್.
ಬಾಂಬೆ.
ಸೊ ನಂಗೆ ಮುಲ್ಪಂದು ಶಾಪಿಂಗ್ ಪೋಯಾರೆ ಉಂಡು. ಓ ಪೆತ್ತ ಮಾರ್ಕೆಟ್ ಬೈ, ಪೆತ್ತ ಮಾರ್ಕೆಟ್ ಪೋಂದಿಲ್ಲ, ಪೆಟ್ಟ ಪೆಟ್ಟ ಮಾರ್ಕೆಟ್. ಸೊ ಮುಲ್ಪಂದು ಪಿದಾಡ್ಗ ಸೆಕೆಟ್ ಚಂಡಿ ಮುದ್ದೆ ಆಗ್ತದೆ ಪೊಯ್.
ಐಸ್ ಕ್ರೀಮ್ ತಿಂಕ.
ಲೆದರ್ ಬ್ಯಾಗ್ಸ್ ಮಾತ ಹ್ಞೂ ಎಡ್ಡೆ ಉಂಟು, ಪ್ಯೂರ್ ಲೆದರ್ ಅಂಡ ಬಾಳಿಕೆ ಬರ್ಪುಜ ದಾತೆ.
ಗೈಸ್, ನಮ್ಮ ಬಸ್ ಪ್ರ್ಯಾಂಕ್ ಮಲ್ಪುಗಾರ.
ಬೇಗ ಹಾಲ.
ಬಸ್ ಪ್ರ್ಯಾಂಕ್ ಮಲ್ಪೆರ ಕಾಸು ಬರ್ತೈತೆ ನೋಡ. ಹಾಂ,
Pure leather.
how much for this?
This one thousand two hundred size.
Thousand two hundred. Okay, thousand ಅಂತ ಶಾಪಿಂಗ್ the. Fridge magnets ಉಂಟು, ಬಲ್ಲುಂಡು, ಎಂದ್ರೆ ನಮ್ಮ ನೂಲು ಮಾತ ಅಲ್ಪ ಪುನಃ ಮೊಲ ಪಂಡ ಮಸ್ತ್ ಟೂರಿಸ್ಟ್ ನಕುಲು ಬರ್ಪೇರು. ಅಂಚಾದ ಒಟ್ರಾಸಿ ರೇಟ್ ಪನೊಂದುಲ್ಲೇರು. ಆತ ನಮ್ಮ ಟೂರಿಸ್ಟೇ ಓಲಾಂಡಲ ಕಾಸು ಕೊಡ್ದೇತು ನೋಡಿ ಅದ ದಾದ ಅನ್ಪ ನಮ್ಮಲ್ಲಿ ಲಾಸ್ಟಿಗೆ ಮಾತ್ರ ದೇತನಗ ಇತ್ತೆ ಪೈ.
ಓಲಾಂಡಲ ಕಾಸು ಕೊರ್ದೆ ನೋಡಿ.
ಅಂದ್ ಕಮ್ಮಿ ಆಂಡಲ ಹೆಚ್ಚಾಂಡಲ ಅದೇ ದಾದ ಅನ್ಪುನು
ಹಾ, ಪರಿಸ್ಥಿತಿ ಅಂಚುಂಟು ನಮ್ಮ ಅಲ್ಲಿ. ಖುಷಿ ಯಾರಿಗೆ ಬೇಡ.
ಅಲ್ಲೇ ಮುಲ್ತುಲೆ ತಿರ್ಗದಾಂಡ್ ಕಾಂಡೆಡ್ದು ಬಯ್ಯ ಮುಟ ನೈಟ್ದ ಒನಸು ತೂವಲಿ ಎಂಚ ಉಂಡು?
ಅಂಜಲ್ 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 ಶ್ರೀಲಂಕಾದ ಅಂಜಲ್.
ಮೀನು ಮಾತ್ರ.
ಮೀನು ಮಾತ್ರ ಅಲ್ಲ ಎಡ್ಡೆಜ್ಜಿ ಐಟಮ್ ತೂವಲಿ.
ಬೇತ ಒಳ್ಳೆ. ಚೀಪೆ ಚೀಪ್ ಕಜಿಪೂರ ಚೀಪೆ.
ಹತ್ತು ಇಂಡಿಯನ್ ರೆಸ್ಟೋರೆಂಟ್ ಬಟರ್ ಚಿಕನ್ ಮಲ್ತೆ, ಬಟರ್ ಚಿಕನ್ ಎಡ್ಡೆ ಉಂಟು.
ಆಂಡ್ ಎಂಕ್ಲನ ಶ್ರೀಲಂಕಾದ ಟೂರ್ ಮುಗಿಂಡಿ ನಿಕ್ ಸಮಾಪ್ತಿ.
ಪೂರ ಶಾಪಿಂಗ್ ಪೂರ ಮಲ್ತ.
ಸೊ ಇಂತ ಸೊ ಇನ್ನಿತ ಶಾಪಿಂಗ್ ಮಾತ ಆಂಡ್ ಶಾಪಿಂಗ್ ದಾಲ ಮಲ್ತಿಜ. ನಮ್ಮ ಸೆಂಟ್ರಲ್ ಮಾರ್ಕೆಟ್ ಪೋಯ್ಲಕ ಆಂಡದು ದಾಲ ಪ್ರಯೋಜನ ಇಜ್ಜಿ. ಫ್ರಿಜ್ ಮ್ಯಾಗ್ನೆಟ್ ಅವು ಇದು ದಾಲ ದಿಕ್ಕದಿ
ಮಾತ ಶಾಪ್ಲ
ಟೈಮಿಂಗ್
ಒಣಸೊಂಜಿ ಗಮ್ಮತ್ ಆಂಡ್.
ಬಂದ ಒಂದಿತ್ತು.
ಬೊಕ್ಕ ನಿಕ್ಲನದಾಲ ಉಂಡ ಬಂದ್ರೆ
ನಮ್ಮ ದಾಲೇಜ್ ನಮ್ಮ ಕವೆ ಒಂಚು ಶಾಪಿಂಗ್ ಬೋರ್ಡ್ ಇತ್ತು ಆಂಡ ಮಸ್ತ್ ಬಂದಾತು.
ಶಾಪಿಂಗ್ ಒಂಜಿ ಬೋಡಿತ್ತನ ಟೈಮ್ ಯಾಯ್ಜಿ ಮಲ್ಲೆಜ್ಜಿ.
ಮೊಕುಲು ಆಜಿ ಗಂಟೆ ಜರ್ನಿ ಮಂದಿರು ಅಂಚಾಡು ಒಂಚೂರು ನಮಕ್ ಎನ್ಮಾನೆ ಆತನು.
ಆಜಿ ಎನ್ಮಂಟೆ ಜರ್ನಿ ಆತನ, ಎನ್ಮಂಟೆ ಜರ್ನಿ ಆತನ.
ಆನಿದ ಪಿಂಕ್ ಅಂತ ಒಂದು ಬೋಪಿಲ್ಲ ಕಾತನ ಮಾರ.
ಆನ ಪಿಂಕನ ಲದ್ದಿ ಲದ್ದಿ ತೂಯ್ಲಕ.
ಒಂಜಿ ದಿನ ಫುಲ್ಲು ಆನೆ ತೂಯ್ಲಕ ಆತನ ಅಂಚ.
ಸೊ ಇನ್ನುತ ಈ ವಿಡಿಯೋ ಇಡಕ್ಕೆ ಏನ್ ಮಾಡ್ತಂದಿಲ್ಲ. ನೆಕ್ಸ್ಟ್ ಎಪಿಸೋಡ್ ಅಡೆ ಬಿಟ್ಟ. Take care, bye bye.
Bye, see ya.